ಇನ್ನೊಂದು ಅವಾಗೆ ಪ್ರಶ್ನೆ ಕೇಳಿದಾಗ ಹೇಳಿದ್ರು, ಏನ್ ಇದರಲ್ಲಿ ಲೋಕಸೇವಾ ಆಯೋಗದ ಪ್ರಶ್ನೆ ಏನ್ ಬರುತ್ತೆ
ಕಾಂಗ್ರೆಸ್ನವ್ರು ಸಿಕ್ಕಾಕೊಂಡ್ರ ಅಂತ ಹೇಳ್ತಾರಲ್ಲ.
ಅಂತ ಕೇಳಿದ್ರು. ಇದರಲ್ಲಿ
ಅದೇ ಯಾರಲ್ಲ ವಿರೋಧ ಪಕ್ಷದ ನಾಯಕರೇ, ಲೋಕಸೇವಾ ಆಯೋಗನೇ ತಪ್ಪು ಮಾಡೋದು, ಸರ್ಕಾರ ಎಲ್ಲ ತಪ್ಪು ಮಾಡೋದು.
ತಿರುಗಿ ಯಾಕೆ ನನ್ನ ಸರ್ಕಾರ ಸುದ್ದಿನೇ ಎತ್ತಿಲ್ಲ ನಾನು.
ಲೋಕಸೇವಾ ಆಯೋಗ ತಪ್ಪು ಮಾಡಿದ್ದನ್ನ ನಾವ್ಯಾಕೆ ಪ್ರಶ್ನೆ ಮಾಡೋಣ?
ಶಿವಲಿಂಗೇಗೌಡ್ರೆ, ಯಾಕ್ರಿ ನೀವು?
ಪದೇ ಪದೇ ಸರ್ಕಾರ ಸರ್ಕಾರ ಅವಾಗ ಸಿಕ್ಕಾಕ್ತಾರೆ ಈಗ ಕಳ್ಳರು.
ಲೋಕಸೇವಾ ಆಯೋಗ ಎಲ್ಲಾರ ಕಾಲದಲ್ಲಿದೆ, ತಪ್ಪು ಮಾಡುತ್ತೆ. ತಪ್ಪು ಮಾಡಿರೋದನ್ನ ನೇಣಿಗೆ ಹಾಕಿ.
ಹೇಳಿ ಬಿಡ್ರಿ, ಹೇಳಕ್ ಅವಕಾಶ ಕೊಟ್ಟಿದ್ದೀವಿ, ಹೇಳ್ತದಾರ.
ಅಲ್ಲ, ಲೀವ್ ಯಾಕೆ ಪದೇ ಪದೇ ಯಾಕೆ?
ಹಾ,
ಉತ್ತರ ಕೊಡುವಾಗ ಹೇಳ್ತಾರ, ಅವರು ಹೇಳ್ತಾರ.
ಈ ಸರ್ಕಾರದ ಈ ರಿಪೋರ್ಟ್ ಅಲ್ಲಿ ಈ ರಿಪೋರ್ಟ್ ಏನು ಫೋರೆನ್ಸಿಕ್ ರಿಪೋರ್ಟ್ ಬಂದಿದೆ ವಿಧಿವಿಜ್ಞಾನ, ಅದರಲ್ಲಿ ಅವರ ರಿಪೋರ್ಟ್ ಕೊಡುವಾಗ ಹೇಳಿದ್ದಾರೆ, ಇದರಲ್ಲಿ ಲೋಕಸೇವಾ ಆಯೋಗದ ಅಧಿಕಾರಿಗಳ ನೌಕರರ ಸಹಾಯ ಇಲ್ಲದೆ ಇವೆಲ್ಲವೂ ನಡೆದಿಲ್ಲ, ಅವರ ಸಹಾಯದಿಂದನೇ ನಡೆದಿರೋದು ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ.
ಅದು ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು.
800 ಪೇಜ್, 800 ಪೇಜ್ ಕೇಳಿದ್ರ, ಅದಕ್ಕೆ ಹೇಳಿದೆ, ರಿಪೋರ್ಟು ಕೊಟ್ಟಿದ್ದಾರೆ. ಇನ್ನೇನು ದಾಖಲೆ ಬೇಕು ನಿಮ್ಗೆ? ಅದಾದ್ಮೇಲೆ ಇಷ್ಟೂ ನೀವು ನಂಬಲಿಲ್ಲ, ಪೊಲೀಸವ್ರನ್ನೂ ನಂಬಿಲ್ಲ, ಫೋರೆನ್ಸಿಕ್ಕು ನಂಬಿ. ನಾನು ಕೇಸ್ ಕೊಟ್ಟೆ, ನಾನು 2 ಸ್ಟೇಷನ್ ಅಲ್ಲಿ FIR ಆಗಿದೆ, ಕೊಟ್ಟೆ ನಾನು, ನಂಬಲಿಲ್ಲ. FIR ಯಾರು ಬೇಕಾದ್ರೂ ಮಾಡ್ಬೋದು ಅಂದ್ರು, ಬಿಟ್ಬಿಟ್ಟೆ ಅದನ್ನ. ಆಮೇಲೆ ಫೋರೆನ್ಸಿಕ್ ರಿಪೋರ್ಟ್ನ ನಿಮ್ಗೆ 800 ಪೇಜ್ ಕೊಟ್ಟಿದ್ದೀನಿ, ಅದನ್ನೂ ನಂಬಿಲ್ಲ ಅಂತ ಇಟ್ಕೊಳ್ಳಿ, ನೀವು ಅದನ್ನೂ ನಂಬಿಲ್ಲ. ಅದಾದ್ಮೇಲೆ ಆಯೋಗ ಯಾವುದು, ಕರ್ನಾಟಕ ಲೋಕಸೇವಾ ಆಯೋಗ, ಅವರು ಒಂದು ಮೀಟಿಂಗ್ ಮಾಡ್ತಾರೆ.
5 ಮಂದಿ ಏನ್ ಮಾಡಿದ್ರಲ್ಲ ಅವರು, ಅವ್ರೇನ್ 5 ಮಂದಿ ಇದನ್ನ ಮಾಡಿ
ಅವರು
ಅವರೇ ತಪ್ಪು ಮಾಡಿರಲ್ವನ್ರಿ ಆಯೋಗದವರು?
ಆಯೋಗ
ಅವರೇ
ಆಯೋಗದವರೇ ತಪ್ಪು ಮಾಡಿ ಅವರೇ ಮತ್ತೇನು ಕಂಡುಹಿಡಿತಾರೆ?
5 ಮಂದಿ ಸೇರಿ ಮಾಡಿದ್ರಲ್ಲ ಅವ್ರು ಮತ್ತೆ ಪುನಃ
ಅವರೇ ಸದಸ್ಯರುಗಳಲ್ವಾ ತಪ್ಪು ಮಾಡಿರೋರು?
ಅವರೆಲ್ಲರನ್ನೂ ಕೂಡ
ಅವರಿಂದಲೇ ಅಧಿಕಾರಿಗಳಿಂದ ಆಗಿರೋದಲ್ವಾ? ಏನ್ ಮಾಡ್ತಾವ್ರೆ ಲೋಕಸೇವಾ ಆಯೋಗ ಸದಸ್ಯರು?
ಶಿವಲಿಂಗೇಗೌಡರು ಮಿನಿಸ್ಟರ್,
ಅಧ್ಯಕ್ಷರು ಏನ್ ಮಾಡ್ತಾವ್ರೆ?
ಶಿವಲಿಂಗೇಗೌಡರಿಗೆ ಚಾನ್ಸ್ ಸಿಕ್ಕಿಲ್ಲ ಅದ್ರಾಗ.
ಅವರೇನ್ ಮಿನಿಸ್ಟರ್ ಏನಪ್ಪ ನೀನು?
ಅಧ್ಯಕ್ಷರು ಏನ್ ಮಾಡ್ತಾವ್ರೆ ಲೋಕಸೇವಾ ಆಯೋಗದವರು? ಆಗಿರ್ತಾರೆ. ನಿಮ್ ಸರ್ಕಾರ ನಡೆಯುವಾಗ ಇದ್ಕೊ ಕೂತಿದ್ರು ಆಕಾಶಕ್ಕೆ. ಈಗ ಅಡಿಯಾಳಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಕಡೆಗೆ ಬಂದಾರೆ. ನಿಮ್ಮದ್ ನಡೆಯುವಾಗ ಮ್ಯಾಕ್ ಹೋಗಿ ಕೂತಿದ್ರು ಅವರು. ಸುಮ್ಮನೆ ರೀ, ಎಷ್ಟ್ ಮಾತು ಎಲ್ಲ ನಡೆದಿದೆ. ಲೋಕಸೇವಾ ಆಯೋಗ ಸರಿ ಇಲ್ಲ ಅಂತ ಜನ ಮಾತಾಡ್ತಾರೆ, ಮಕ್ಕಳು ಮಾತಾಡ್ತಾರೆ. ರದ್ದು ಮಾಡಂಗಿದ್ರೆ ರೆಕಮೆಂಡ್ ಮಾಡಿ. ಸುಮ್ಮನೆ ಯಾಕೆ ಮಾತಾಡ್ತೀರಾ?
ಗೌಡ್ರ.
ಶಿವ.